ಬ್ರಹ್ಮದೇವರಿಗೆ 4 ಜನ ಮಕ್ಕಳು, ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ. ಬ್ರಹ್ಮದೇವರು ನರಕ ರಚನೆ ಮಾಡಿ ಸತ್ಯಯುಗನಿಗೆ ಹೇಳ್ತಾರೆ, ಮಗನೇ ನಿನ್ನ ರಾಜ್ಯ ಬಂದಾಗ ನರಕದ ಕಡೆಗೂ ಸ್ವಲ್ಪ ಗಮನ ಕೊಡು, ಯಾಕಂದ್ರೆ ಅದು ಖಾಲಿ ಇರಬಾರ್ದು. ಅವಾಗ ಸತ್ಯಯುಗ ಹೇಳ್ತಾನೆ, ಅಪ್ಪಾಜಿ ನನ್ನ ರಾಜ್ಯದಲ್ಲಿ ಯಾರು ನರಕಕ್ಕೆ ಹೋಗಲ್ಲ ಅಂತ ಹೇಳ್ತಾರೆ. ನಂತರ ತ್ರೇತಾಯುಗನಿಗೆ ಹೇಳ್ತಾರೆ, ಇಲ್ಲ ನನ್ನ ರಾಜ್ಯದಲ್ಲೂ ಕೂಡ ನನ್ನ ಅಣ್ಣನ ತರ ಯಾರು ನರಕಕ್ಕೆ ಹೋಗಲ್ಲ ಅಂತ ಹೇಳ್ತಾರೆ. ಅದಾದ ನಂತರ ದ್ವಾಪರ ಯುಗನಿಗೆ ಹೇಳ್ತಾರೆ. ದ್ವಾಪರ ಯುಗ ಹೇಳ್ತಾನೆ, ಅಪ್ಪಾಜಿ ನಿಮ್ಮ ಆದೇಶನ ಪಾಲನೆ ಮಾಡೋಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾನೆ. ಕೊನೆಯದಾಗಿ ಕಲಿಯುಗನಿಗೆ ಹೇಳ್ತಾರೆ. ಕಲಿಯುಗ ಹೇಳ್ತಾನೆ, ಅಪ್ಪಾಜಿ ಹೇಗೆ ನನ್ನ ದೊಡ್ಡ ಅಣ್ಣನ ರಾಜ್ಯದಲ್ಲಿ ಅಂದ್ರೆ ಸತ್ಯಯುಗದಲ್ಲಿ ಯಾರು ನರಕಕ್ಕೆ ಹೋಗಲ್ವೋ ಅದೇ ತರ ನನ್ನ ರಾಜ್ಯದಲ್ಲಿ ಸ್ವರ್ಗಕ್ಕೆ ಹೋಗೋರು ಕಡಿಮೆ, ಇಲ್ಲ ಅಂದ್ರೆ ಉಳಿದವರೆಲ್ಲ ಟೋಟಲ್ ನರಕಕ್ಕೆ ಕಳಿಸ್ತೀನಿ, ನಾನು ಎಲ್ಲ ನರಕ ಫುಲ್ ಹೌಸ್ ಮಾಡ್ತೀನಿ. ಅರ್ಥ ಆಯ್ತಲ್ಲ? ಇವಾಗ ಅವ್ರದೇ ರಾಜ್ಯ ನಡೀತಾ ಇರೋದು. ಇವಾಗ ಯಾರಾದ್ರೂ ಶೆರೆ ಕುಡಿಯಲ್ಲ ಅಂತ ಹೇಳಿದ್ರೆ, ಏ ಅವನ ಜೊತೆ ಮಾತಾಡ್ಬೇಡ, ಅವನು ಶೆರೆ ಕುಡಿಯಲ್ಲ ಅಂತ ಹೇಳ್ತಾರೆ. ಯಾರಾದ್ರೂ ಶೆರೆ ಕುಡಿಯೋರು ಸಿಕ್ಕರೆ, ಏ ಸರಿ ಸರಿ ಬಾ ಪಾರ್ಟಿ ಮಾಡೋಣ ಅಂತ ಹೇಳ್ತಾರೆ. ಅಂದ್ರೆ ಟೋಟಲ್ ನರಕ. ಅದಕ್ಕೆ ಯೋಚನೆ ಮಾಡಿ. ರಾಧೆ ರಾಧೆ.